ವಿಶ್ವ ಪರಿಸರ ದಿನಾಚರಣೆ, ಪರಿಸರ ಉಳಿಸಿ ಪರಿಸರ ಬೆಳೆಸಿ. ಪರಿಸರ ಅನ್ನೋದು ಭೂಮಿಯ ಒಂದು ಮುಖ್ಯ ಅಂಗ. ಇಂತಹ ಪರಿಸರವನ್ನ ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಪರಿಸರ ನಾಶ ಮಾಡುತ್ತಿದ್ದಾನೆ. ಇದರಿಂದಾಗಿ ಮನುಷ್ಯನಿಗೆ ಆಮ್ಲಜನಕದ ಕೊರತೆ ಉಂಟಾಗುತ್ತಿದೆ ಎಂದು ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್ ಹೇಳಿದರು. ಇವರು ನಗರದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕಾ ಸೇವಾ ಸಮಿತಿ ಮತ್ತು ವಕೀಲರ ಸಂಘ, ನಗರಸಭೆ ಮತ್ತು ಅರಣ್ಯ ಇಲಾಖೆ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡಕ್ಕೆ ನೀರು ಹಾಕುವ ಮೂಲಕ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಮರ ಗಿಡಗಳನ್ನು ಕಡಿದು ಪರಿಸರ ನಾಶ ಮಾಡುತ್ತಿದ್ದಾನೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ನಾಗರಿಕರು ಪರಿಸರ ರಕ್ಷಣೆ ಮಹತ್ವದ್ದಾಗಿರುತ್ತದೆ. ಪರಿಸರದಿಂದ ಜಾನುವಾರುಗಳಿಗೆ, ಪಕ್ಷಿಗಳಿಗೆ ಹಾಗೂ ಆಹಾರ ದೊರೆಯುತ್ತದೆ. ಮನುಷ್ಯ ಜೀವನಕ್ಕೂ ಕೂಡ ಪರಿಸರ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಇಂತಹ ಪರಿಸರವನ್ನ ನಾಶಪಡಿಸದೆ ಹೆಚ್ಚಿನ ರೀತಿಯಲ್ಲಿ ಗಿಡಮರಗಳನ್ನು ನೆಟ್ಟು ಪರಿಸರವನ್ನ ಕಾಪಾಡಬೇಕಾಗಿದೆ. ಪರಿಸರದಿಂದ ಮನುಷ್ಯನಿಗೆ ಆಮ್ಲಜನಕದ ಕೊರತೆ ಇರುವುದಿಲ್ಲ. ಇದರಿಂದಾಗಿ ಮನುಷ್ಯ ಆರೋಗ್ಯವೂ ಕೂಡ ವೃದ್ಧಿಯಾಗಲು ಸಾಧ್ಯ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಕೆಎಂ ತೇಜಸ್ವಿನಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪರಿಸರ ಅನ್ನುವುದು ಮರೀಚಿಕೆಯಾಗಿದೆ. ಮನುಷ್ಯ ತಾನು ಬದುಕಲು ಪರಿಸರವನ್ನ ಹಾಳು ಮಾಡಿ ತನ್ನ ಸ್ವಾರ್ಥಕ್ಕೋಸ್ಕರ ಗಿಡ ಮರಗಳನ್ನ ನಾಶಪಡಿಸುತ್ತಿದ್ದಾನೆ. ಇದೇ ರೀತಿ ಮುಂದುವರೆದರೆ ನಾವು ಅಂಗಡಿಗೆ ಹೋಗಿ ರೇಷನ್ ಹೇಗೆ ತರುತ್ತೇವೋ ಅದೇ ರೀತಿಯಾಗಿ ಆಮ್ಲಜನಕವನ್ನ ಕೊಂಡುಕೊಳ್ಳುವುದು ಬೇಕಾಗುತ್ತದೆ. ಈ ಪರಿಸ್ಥಿತಿಯಲ್ಲಿ ದೂರ ಇಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ 38ರಿಂದ 42 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಇದ್ದು, ಇಂತಹ ಬಿಸಿಲಿನಿಂದ ಮನುಷ್ಯ ಹೈರಾಣಾಗಿದ್ದಾನೆ. ಹಿಂದಿನ ಕಾಲದ ಜನರು ಪರಿಸರ ನಾಶ ಮಾಡಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಪರಿಸರ ನಾಶ ಮಾಡಿ ನಮ್ಮ ಜೀವನ ಕಟ್ಟಿಕೊಳ್ಳುತ್ತಿದ್ದೇವೆ. ಇದನ್ನ ಬಿಟ್ಟು ಜನಸಾಮಾನ್ಯರು ಪರಿಸರ ಪ್ರೇಮಿಯಾಗಿ ಮರಗಿಡಗಳನ್ನ ಕಡಿಯದೆ ಹೆಚ್ಚಿನ ರೀತಿಯಲ್ಲಿ ಪರಿಸರ ಸಂರಕ್ಷಿಸಿದರೆ ಹೆಚ್ಚಿನ ಮಟ್ಟದಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಸಾರ್ವಜನಿಕರು ಇದನ್ನ ಅರಿತು ಪರಿಸರ ಬೆಳೆಸಿ ಪರಿಸರ ಉಳಿಸಿ ಎಂಬ ಸಿದ್ಧಾಂತದಂತೆ ಪರಿಸರ ಕಾಪಾಡುವುದೇ ನಮ್ಮ ಧ್ಯೇಯ ಎಂದು ತಿಳಿದುಕೊಂಡು ಪರಿಸರ ಸಂರಕ್ಷಿಸಿ ಎಂದು ತಿಳಿಸಿದರು. ಇನ್ನು ಈ ವೇಳೆ ವಲಯ ಅರಣ್ಯ ಅಧಿಕಾರಿ ಬಹುಗುಣ, ನಗರಸಭೆ ಪೌರಾಯುಕ್ತ ಜೀವನ್ ಕಟ್ಟಿಮನಿ, ವಕೀಲ ಸಂಘದ ಅಧ್ಯಕ್ಷ ನಾಗರಾಜ್, ವಲಯ ಅರಣ್ಯ ಅಧಿಕಾರಿ ನಿತಿನ್ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲರು ಸಂಘದ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಶಶಿಕಲಾ, ಸಿ ಮಂಜುನಾಥ್, ಟಿ ರುದ್ರಯ್ಯ ಸೇರಿದಂತೆ ಅನೇಕ ವಕೀಲರು, ಅರಣ್ಯ ಅಧಿಕಾರಿಗಳು ಹಾಜರಿದ್ದರು. Mounesh Achar, NKS TV4 news, Challakere.
ಎಲ್ರಿಗೂ ಶುಭೋದಯ. ಈ ದಿವಸ ನಾವು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ನಗರಸಭೆ ಹಾಗೂ ಅರಣ್ಯ ಇಲಾಖೆ ಚಳ್ಳಕೆರೆ ಸಂಯುಕ್ತಾಶ್ರಯದಲ್ಲಿ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ತೇಜಸ್ವಿನಿ ಕೆಎಂ ರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಕೆಎಂ ನಾಗರಾಜ್ ರವರೇ, ಮುಖ್ಯ ಅತಿಥಿಗಳಾದ ಪೌರಾಯುಕ್ತರಾದ ಶ್ರೀ ಜೀವನ್ ಕಟ್ಟಿಮನಿರವರೇ, ಹಿರಿಯ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶ್ರೀ ಮಂಜುನಾಥ್ ರವರೇ, ಶ್ರೀಮತಿ ಶಶಿಕಲಾರವರೇ, ವಲಯ ಅರಣ್ಯಾಧಿಕಾರಿಗಳಾದ ಡಿ ಬಹುಗುಣರವರೇ, ವಕೀಲರ ಸಂಘದ ಪದಾಧಿಕಾರಿಗಳಾದ ಬಿ ಪಾಲಯ್ಯರವರೇ, ಸಿದ್ದರಾಜುರವರೇ, ರುದ್ರಯ್ಯರವರೇ, ನಗರಸಭೆ, ಅರಣ್ಯ ಇಲಾಖೆ ಮತ್ತು ಎಲ್ಲ ನ್ಯಾಯಾಲಯದ ಸಿಬ್ಬಂದಿಗಳೇ ಹಾಗೂ ಎಲ್ಲ ವಕೀಲರೇ, ಸಾರ್ವಜನಿಕರೇ ಹಾಗೂ ಪತ್ರಿಕಾ ಮಿತ್ರರೇ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ದಿವಸ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ.
ಈ ದಿನಾಚರಣೆಯ ಮಹತ್ವ ಏನಂತ ಹೇಳಿದ್ರೆ, ನಮ್ಮ ಪರಿಸರವನ್ನ ನಾವು ಹೇಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸುವ ಕಾರ್ಯಕ್ರಮವನ್ನ ಮಾಡಬೇಕಾಗಿ ಈ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ದಿನಮಾನಗಳಲ್ಲಿ ತಮಗೆ ಗೊತ್ತಿದೆ, ಇತ್ತೀಚೆಗೆ ಇನ್ನೂ ಬೇಸಿಗೆ ಪೂರ ಕಳೆದಿಲ್ಲ ನಮ್ದು. ಬೇಸಿಗೆಯಲ್ಲಿ ಎಷ್ಟು ಉಷ್ಣಾಂಶ ಹೇಗೆ ಇತ್ತು ಅಂತ ಎಲ್ರಿಗೂ ಗೊತ್ತಿದೆ. ಡೆಲ್ಲಿಯಲ್ಲಿ 45ರವರೆಗೂ ಉಷ್ಣಾಂಶ ಇತ್ತು. ಅದು ಯಾಕೆ ಆ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಏನು ಹೆಚ್ಚಿನ ಸಸಿಗಳನ್ನ ನೆಡುವ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಇರುವ ಅರಣ್ಯವನ್ನ ಪರಿಸರವನ್ನ ಕಾಪಾಡ್ಕೊಳ್ತಾ ಇಲ್ಲ. ಸೊ ಆ ಒಂದು ಏನು ಆ ಕಾರಣಕ್ಕೋಸ್ಕರ ಈಗ ಏನು ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ. ಹೀಟ್ ಸ್ಟ್ರೋಕ್ ನಿಂದಲೇ ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಅದು ಕೂಡ ತಮ್ಗೆಲ್ರಿಗೂ ಮಾಹಿತಿ ಇದೆ. ಸೊ ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಹೇಳಲಿಕ್ಕೆ ಬಯಸಿದ್ದೇನಂತ ಹೇಳಿದ್ರೆ, ನಮ್ಮ ಇರುವ ಪರಿಸರವನ್ನ ಹೆಚ್ಚಿನದಾಗಿ ನಾವು ಉಳಿಸ್ಕೋಬೇಕಾಗಿದೆ, ಇನ್ನೂ ಹೆಚ್ಚು ಸಸಿಗಳನ್ನ ನೆಡುವ ಕೆಲಸ ಮಾಡ್ಬೇಕಾಗಿದೆ. ನಮ್ಮ ಏನು ಪೂರ್ವಜರಿಗೆ ಸಿಕ್ಕಂತಹ ಒಂದು ಏನು ಒಳ್ಳೆ ವಾತಾವರಣ ಆಗ್ಲಿ, ಒಳ್ಳೆ ವಾಯು ಆಗ್ಲಿ, ಅದು ನಮಗೆ ಈಗ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ನಮಗೆ ಈಗ ಏನಿದೆ ಅದನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗೋ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಒಂದು ದಿಸೆಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸೋಣ, ಪರಿಸರವನ್ನ ಉಳಿಸೋಣ ಅಂತ ಹೇಳಿ ಎಲ್ಲರೂ ಸೇರಿ ನಾವು ಪ್ರತಿಜ್ಞೆ ಮಾಡೋಣ ಈ ದಿವಸ. ಜೊತೆಗೆ ಇಲ್ಲಿ ಏನು ಇತ್ತೀಚೆಗೆ ನಾವು ಇಲ್ಲಿ ನ್ಯಾಯಾಲಯಕ್ಕೆ ಬಂದಿದ್ದೇವೆ. ಇಲ್ಲಿ ವಾತಾವರಣ ನೋಡಿದ್ರೆ ಈಗ ವಕೀಲ ಸಂಘದ ಅಧ್ಯಕ್ಷರು ಹೇಳ್ತಾ ಇದ್ರು, ಬಹುಶಃ ಎಲ್ಲಿ ನ್ಯಾಯಾಲಯದಲ್ಲಿ ಕೂಡ ಇಷ್ಟು ಒಂದು ಒಳ್ಳೆ ವಾತಾವರಣ, ಇಷ್ಟು ಗಿಡ ಮರಗಳು ಇರೋ ಪರಿಸರವನ್ನು ನಾವೆಲ್ಲೂ ಕಾಣುವುದಿಲ್ಲ. ಸದ್ಯಕ್ಕೆ ಇಲ್ಲಿ ಇಂಥ ಒಂದು ವಾತಾವರಣ ಇದೆ. ವಕೀಲರಾಗ್ಲಿ ಇಲ್ಲೆಲ್ಲ ಕಕ್ಷಿದಾರರಾಗ್ಲಿ ನಾವು ಕೂಡ ಪುಣ್ಯ ಮಾಡಿದ್ದೇವೆ ಇಂಥ ಒಂದು ವಾತಾವರಣ ಪಡಿಲಿಕ್ಕೆ ಅಂತ ಹೇಳ್ತೇನೆ. ಅದಕ್ಕೆ ಏನು ಈ ಎಲ್ಲ ಪರಿಸರಕ್ಕೆ ಪರಿಸರ ಉಳಿಸ್ಕೊಳ್ಳಲು ಇಲ್ಲಿ ಏನು ವಕೀಲರ ಸಂಘದ ಯೋಗದಾನ ಬಹಳ ಇದೆ. ಅದ್ರ ಜೊತೆಗೆ ನಮ್ಮ ನಗರಸಭೆ ಎಲ್ಲ ಸಿಬ್ಬಂದಿಗಳ ಸಹಯೋಗ ಮತ್ತು ಅರಣ್ಯ ಇಲಾಖೆ ಸಹಯೋಗ ಕೂಡ ಜಾಸ್ತಿ ಇದೆ. ಇದೇ ರೀತಿ ನಾವು ಇದನ್ನ ಸಹಯೋಗನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ತಮ್ಗೆಲ್ರಿಗೂ ಕೂಡ ತಾಲೂಕು ಕಾನೂನು ಸೇವೆ ಸಮಿತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು.
ಇದು ಆ್ಯಕ್ಚುಲಿ ಇದು ಫಸ್ಟ್ ಡಿಸೈಡ್ ಮಾಡಿದ್ದು ಯುನೈಟೆಡ್ ನೇಷನ್ಸಲ್ಲೇ ಇದನ್ನ ಆರ್ಡರ್ ಮಾಡಿದ್ರು, 5 ಜೂನ್ನಲ್ಲೇ ಮಾಡಬೇಕು ಅಂತ. ಆವತ್ತಿನಿಂದ ಇವತ್ತಿನವರೆಗೂ ಅದು ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಇದೊಂದು ಸರ್ಕಾರಿ ಕಾರ್ಯಕ್ರಮ ಕೂಡ ಆಗಿದೆ. ಅದ್ರ ಜೊತೆಗೆ ಕಾರಣ ಇಷ್ಟೇನೆ, ಈಗ ತಾನೇ ಸಾಹೇಬ್ರು ಹೇಳಿದ್ರ ಜೊತೆಗೆ ಒಂದು ಆ್ಯಡ್ ಮಾಡೋದೇನೆಂದ್ರೆ, ನಾವು ಕಾಂಕ್ರೀಟ್ ಫಾರೆಸ್ಟನ್ನು ಕಡಿಮೆ ಮಾಡಿ ನ್ಯಾಚುರಲ್ ಫಾರೆಸ್ಟನ್ನು ರೈಸ್ ಮಾಡಿದ್ದೆ ಆದರೆ ಯಾವುದೇ ಕಾರಣಕ್ಕೂ ಕೂಡ ಈ ಓಝೋನ್ ಲೇಯರ್ ಕಂಟ್ರೋಲ್ ಆಗಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು. ನಾವೇನು ಮಾಡ್ತಾ ಇದೀವಿ, ನ್ಯಾಚುರಲ್ ಫಾರೆಸ್ಟ್ ಕಡಿತಾ ಇದೀವಿ, ಕಾಂಕ್ರೀಟ್ ಫಾರೆಸ್ಟ್ ರೈಸ್ ಮಾಡ್ತಾ ಇದೀವಿ, ಮರಗಳಿಗಿಂತಲೂ ಎತ್ತರ ಆಗಂತ ಬಿಲ್ಡಿಂಗ್ಸ್ ಅನ್ನು ಕಟ್ತಾ ಇದೀವಿ. ಆದ್ರೆ ಅದ್ರ ಮುಂದೆ ಚಿಕ್ಕ ಚಿಕ್ಕ ಕುಬ್ಜ ಗಿಡಗಳನ್ನು ಮಾತ್ರ ಅದು ಏನಕ್ಕಂದ್ರೆ ನೋಡಕ್ ಚೆನ್ನಾಗಿರ್ಲಿ ಅಂತ ಬೆಳೆಸಿದ್ವಿ ಹೊರತು ಗಾಳಿ ಮಳೆಗೋಸ್ಕರ ಯಾರು ನಾವು ಮಾಡ್ತಾ ಇಲ್ಲ. ಸೊ ಅದು ಆಗ್ಬೇಕು. ಸೊ ಎಲ್ಲಿವರೆಗೂ ನಾವು ಸ್ವಲ್ಪನಾದ್ರೂ ಕೂಡ ಕಾಂಕ್ರೀಟ್ ಫಾರೆಸ್ಟ್ ಅನ್ನು ಅವಾಯ್ಡ್ ಮಾಡಿ ನ್ಯಾಚುರಲ್ ಫಾರೆಸ್ಟಿಗೆ ನಾವು ಮಾನ್ಯತೆ ಕೊಡ್ಲಿಲ್ಲ ಅಂದ್ರೆ ಈಗ ಸದ್ಯದಲ್ಲೇ ಏನು ಈಗ ಆಲ್ರೆಡಿ ಬರೋದಕ್ಕೆ ಸ್ಟಾರ್ಟ್ ಆಗಿರೋದು ಕೆಲವೇ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ್ತದೆ. ನಾವು ಕೆಲವೇ ದಿನಗಳ ಹಿಂದೆ ನಾವು ಏನದು ಕೋವಿಡ್ ಎಲ್ಲ ಬಂದಾಗ ನೋಡಿದ್ವಿ, ಆಕ್ಸಿಜನ್ಗೆ ಏನ್ ಪ್ರಾಬ್ಲಮ್ ಇತ್ತು. ಆ ಟೈಮಲ್ಲಿ ಕೆಲವೊಂದೆಲ್ಲ ಕಾರ್ಟೂನಲ್ಲಿ ಹಾಕೋರು, ಆಕ್ಸಿಜನ್ ಚಿಕ್ಕ ಚಿಕ್ಕ ಪ್ಲಾಂಟ್ಸ್ ಅನ್ನ ಹಿಂದೆ ಕಟ್ಕೊಂಡು ಓಡಾಡೋಂಥದ್ದನ್ನೆಲ್ಲ ತೋರಿಸ್ತಾ ಇದ್ರು. ನಿಜಕ್ಕೂ ಕೂಡ ಅದು ಸಾಧ್ಯ, ಇದು ಕೆಲವೇ ದಿನಗಳಲ್ಲಿ ಬರೋ ಸಾಧ್ಯತೆ ಇದೆ. ಆದ್ರಿಂದ ಇವತ್ತಿನ ಬಿಸಿಲು ಈ ಸಾಹೇಬ್ರು ಹೇಳ್ದಂಗೆ 48 51ರವರೆಗೂ ಹೋಗಿತ್ತು ಡೆಲ್ಲಿಲಿ ಅಂತ. ನಮ್ಮ ರಾಯಚೂರಲ್ಲಿ 460 ಸಾರಿ 46ರವರೆಗೂ ಹೋಗಿತ್ತು ಅಂತ. ನಮ್ಮಲ್ಲೇ 42 ಎಷ್ಟೋ ದಿನ ನಾವು 42 ಡಿಗ್ರಿವರೆಗೂ ನಾವೆಂದೂ ನೋಡೇ ಇರಲಿಲ್ಲ. 42 ಡಿಗ್ರಿಗೆ ನಾವೆಲ್ಲ ಕಲರ್ ಚೇಂಜ್ ಆಗೋಷ್ಟು ಮಟ್ಟಿಗೆ ಬಿಸಿಲು ನೋಡ್ಬಿಟ್ಟು. ಸೊ ಅದರಿಂದ ಇದು ಅವಾಯ್ಡ್ ಆಗ್ಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ಇರ್ತಕ್ಕಂಥದ್ದು ಒಂದೇ ದಾರಿ ಅಂದ್ರೆ ಫಾರೆಸ್ಟ್ ಬೆಳೆಸ್ತಕ್ಕಂಥದ್ದು, ಗಿಡ ಮರಗಳನ್ನು ಬೆಳೆಸ್ತಕ್ಕ. ಮನೆ ಮುಂದೆ ಕೂಡ ಬೆಳೆಸ್ಬೋದು, ಎಲ್ಲ ಕಡೆ ಬೆಳೆಸ್ಬೋದು. ಯಾಕೆ ಅಂದ್ರೆ ಮನೆ ಮುಂದೆ ನಾವು ಬೇವಿನ ಮರ ಹಾಕೊಂಡು ಇನ್ನೊಂದು ಯಾವ್ದು ಬೇರೆ ಮರ ಬೆಳೆಸಕ್ ಆಗ್ಲಿಕ್ಕಿಲ್ಲ. ಅಫ್ಕೋರ್ಸ್ ಇಲ್ಲಿ ಯಾವ ಮರ ಬೆಳೆಸಕ್ ಸಾಧ್ಯ ಇದೆ ಅಷ್ಟೊಂದು ಬೆಳೆಸ್ಬೋದು. ಈಗ ಅಶೋಕ ಟ್ರೀಸ್ ಇದೆ, ಎಲ್ಲ ಮನೆ ಮುಂದೆ ಕೂಡ ಬೆಳೆಸ್ಬೋದು. ಯಾವುದೇ ಬಿಲ್ಡಿಂಗ್ ಹಾನಿ ಆಗೋದಿಲ್ಲ, ಬೇರುಗಳು ಹೋಗಿ ಏನೋ ಬುನಾದಿಗೆ ಏನೋ ಆಗೋದಿಲ್ಲ. ಸೊ ಅಂಥದನ್ನ ಸಾಧ್ಯವಾದಂಥವನು ಕೂಡ ನಮ್ಮ ಮನೆಗಳ ಮುಂದೆ ಬೆಳೆಸಿ. ಅದ್ರ ಜೊತೆಗೆ CMC ನವ್ರಿಗೆ ನಂದೊಂದು ಕೈಂಡ್ ರಿಕ್ವೆಸ್ಟ್ ಏನಂದ್ರೆ, ಚಳ್ಳಕೆರೆನಲ್ಲಿ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನ ನೋಡಿದಾಗ ಯಾವ ರಸ್ತೆಗಳು ಅಟ್ಲೀಸ್ಟ್ ಎಲ್ಲ ಎನ್ಕ್ರೋಚ್ ಆಗ್ಬಿಟ್ಟಿದಾವೆ, ಎಲ್ಲೆಲ್ಲಿ ಜಾಸ್ತಿ ಅಗಲ ಇದೆ ಆ ಬಾರ್ಡರ್ಗಳೆಲ್ಲಾದ್ರೂ ಕೂಡ ಒಂದೊಂದು ಗಿಡಗಳನ್ನ ನೆಡೆಸೋದಕ್ಕೆ ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ಅದೊಂದು ಕರೆಕ್ಟ್ ಇದೇ ಈ ವರ್ಷದ ಅದೊಂದು ನಮ್ದು ಡಿಸಿಷನ್ ಅಂತಾನೆ ತಗೊಂಡು ಅದನ್ನ ಮಾಡಿದ್ರೆ ಇಡೀ ಚಳ್ಳಕೆರೆನಲ್ಲಿ ಇರ್ತಕ್ಕಂಥ ದೊಡ್ಡ ರೋಡ್ಗಳು ಇರೋ ಕಡೆ ಸೈಡಲ್ಲಿ ಒಂದು 500-1000 ಗಿಡ ಬೆಳೆಸಿದ್ರೆ ಸಾಕು, ಸಾಕಷ್ಟು ಆಗುತ್ತೆ ಅನ್ಸುತ್ತೆ. ಅಷ್ಟಕ್ಕಾದ್ರೂ ಕೂಡ ತಾವು ಮಾಡ್ತೀರಾ ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಈ ಸಂದರ್ಭದಲ್ಲಿ ಅವಕಾಶ ಕೊಡೋದಕ್ಕೆ ಎಲ್ರಿಗೂ ನಾನು ಮಾತು.